ಪ್ರಯಾಣ ಮಾಡೋದು ಅಂದ್ರೆ ಸುಮ್ನೆ ಹೊಸ ಜಾಗಗಳನ್ನ ನೋಡೋದಲ್ಲ ಅಲ್ವಾ? ಅದು ನಮ್ಮ ಯೋಚನಾ ಲಹರಿಯನ್ನೇ ಬದಲಾಯಿಸಿಬಿಡಬಹುದು. ದೇಶ ಸುತ್ತು ಕೋಶ ಓದು ಅಂತ ಹಿರಿಯರು ಸುಮ್ನೆ ಹೇಳಿಲ್ಲ. ಇವತ್ತು ನಾವು ಮಾತಾಡಕ್ ಹೊರಟಿರೋದು ವೀಕ್ರು ಗೋಕಾಕ್ ಅವರ ಲಂಡನ್ ನಗರ ಅನ್ನೋ ಅದ್ಭುತ ಪ್ರವಾಸ ಕಥನದ ಬಗ್ಗೆ. ಇದು ಕೇವಲ ಲಂಡನ್ ನಗರದ ಪರಿಚಯ ಅಲ್ಲ, ಬದಲಿಗೆ ಗೋಕಾಕ್ ಅವರ ಪ್ರಪಂಚವನ್ನೇ ದೊಡ್ಡದು ಮಾಡಿದ ಒಂದು ಅನುಭವದ ಕಥೆ. ಸರಿ, ಹಾಗಿದ್ರೆ ಬನ್ನಿ ಗೋಕಾಕ್ ಅವರ ಜೊತೆ ನಾವು ಲಂಡನ್ ಪಯಣ ಶುರು ಮಾಡೋಣ. ಅವರ ಕಣ್ಣಲ್ಲಿ ಲಂಡನ್ ಹೇಗಿತ್ತು? ಮೊದಲು ಆ ನಗರದ ಎರಡು ಮುಖಗಳನ್ನ ನೋಡೋಣ, ಆಮೇಲೆ ಅಲ್ಲಿನ ಜನರ ವೇಗದ ಜೀವನ ಶೈಲಿ, ನಂತರ ಇತಿಹಾಸ ಹೇಗೆ ಜೀವಂತವಾಗಿದೆ ಅನ್ನೋದನ್ನ ನೋಡಿ, ಕೊನೆಗೆ ಮಹಾನ್ ವ್ಯಕ್ತಿಗಳ ಸಮಾಧಿಗಳ ನಡುವೆ ನಡೆದಾಗ ಗೋಕಾಕರಿಗೆ ಏನನ್ನಿಸ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ಗೋಕಾಕ್ ಲಂಡನ್ಗೆ ಕಾಲಿಟ್ಟಾಗ ಅವರಿಗೆ ಅದು ಒಂದಲ್ಲ, ಎರಡು ನಗರಗಳ ಹಾಗೆ ಕಾಣಿಸ್ತು. ಹೌದು, ಎರಡು ನಗರ. ಒಂದು ನಾವೆಲ್ಲ ನೋಡೋ ಹಾಗೆ ಭೂಮಿಯ ಮೇಲೆ, ಇನ್ನೊಂದು ಅದರ ಕೆಳಗೆ ಆಳದಲ್ಲಿ ಅಡಗಿಕೊಂಡಿದ್ದ ಒಂದು ಸೀಕ್ರೆಟ್ ಜಗತ್ತು.
ಅಂದ್ರೆ ನೋಡಿ, ಮೇಲೆ ರಸ್ತೆಗಳಲ್ಲಿ ಟ್ರಾಮ್ಗಳು, ಬಸ್ಸುಗಳು, ಸಿಕ್ಕಾಪಟ್ಟೆ ಟ್ರಾಫಿಕ್ನಿಂದಾಗಿ ಎಲ್ಲವೂ ನಿಧಾನ. ಆದ್ರೆ ಅದೇ ಸಮಯಕ್ಕೆ ಸುಮಾರು 50 ಅಡಿ ಕೆಳಗೆ ಒಂದು ಇಡೀ ರೈಲುಗಳ ನೆಟ್ವರ್ಕೇ ಇತ್ತು. ಸುರಂಗಗಳ ಒಳಗೆ ಎಲೆಕ್ಟ್ರಿಕ್ ಟ್ರೈನ್ಗಳು ಸರಿ ಅಂತ ಹೋಗ್ತಿದ್ವು. ಮೇಲಿನ ಟ್ರಾಫಿಕ್ ಸಮಸ್ಯೆಗೆ ಕೆಳಗಡೆ ಎಂಥ ಅದ್ಭುತ ಪರಿಹಾರ ಅಲ್ವಾ? ಇದನ್ನ ನೋಡಿ ಗೋಕಾಕರಿಗೆ ಅಚ್ಚರಿಯೋ ಅಚ್ಚರಿ.
ಇನ್ನು ಎಸ್ಕಲೇಟರ್ಗಳ ಕಥೆ. ಗೋಕಾಕರಿಗೆ ಅವು ಮ್ಯಾಜಿಕ್ ತರಾನೇ ಕಂಡು. ಯೋಚನೆ ಮಾಡಿ, ಅದರ ಮೇಲೆ ಸುಮ್ನೆ ನಿಂತ್ಕೊಂಡ್ರೆ ಸಾಕು, ಯಾರೋ ಕಾಣದ ಶಕ್ತಿ ನಮ್ಮನ್ನ ಮೇಲಕ್ಕೆ ಕೆಳಕ್ಕೆ ಕರ್ಕೊಂಡು ಹೋಗ್ತಿದೆ ಅನ್ನೋ ಹಾಗೆ. ವಾವ್, ಎಂಥ ತಂತ್ರಜ್ಞಾನ!
ಸರಿ, ಈಗ ಟೆಕ್ನಾಲಜಿಯಿಂದ ಶಾಪಿಂಗ್ಗೆ ಬರೋಣ. ಅಲ್ಲಿ ವೂಲ್ವರ್ತ್ ಅಂತ ಒಂದು ದೊಡ್ಡ ಡಿಪಾರ್ಟ್ಮೆಂಟ್ ಸ್ಟೋರ್ ಇತ್ತು. ಗೋಕಾಕದ್ನ ಮಹಾವಿಶ್ವಕೋಶ ಅಂತಾನೆ ಕರೆದಿದ್ದಾರೆ. ಅಂದ್ರೆ ಅದ್ರೊಳಗ್ ಕಾಲಿಟ್ರೆ ಸಾಕು, ಯಾವುದೋ ದೊಡ್ಡ ಸಾಗರಕ್ಕಿಳಿದ ಹಾಗೆ ಜಗತ್ತಿನ ಪ್ರತಿಯೊಂದು ವಸ್ತು ಅಲ್ಲೇ ಸಿಗ್ತಿತ್ತು.
ಆ ಮಹಾವಿಶ್ವಕೋಶದೊಳಗೆ ಏನಿತ್ತು ಅಂತ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಬೂಟು, ಸೋಪು, ಔಷಧಿ ಇಂಥ ದಿನಬಳಕೆ ವಸ್ತುಗಳಷ್ಟೇ ಅಲ್ಲ, ಅಡ್ಗೆ ಪಾತ್ರೆಗಳು, ಎಲೆಕ್ಟ್ರಿಕ್ ಲ್ಯಾಂಪ್ಗಳು. ಇಷ್ಟೇ ಆಗಿದ್ರೆ ಪರ್ವಾಗಿಲ್ಲ, ಯುದ್ಧಕ್ಕೆ ಬೇಕಾದ ಸಾಮಗ್ರಿಗಳು ಸಹ ಅಲ್ಲೇ ಸಿಗ್ತಿದ್ದವಂತೆ. ಎಲ್ಲವೂ ಒಂದೇ ಕಡೆ ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿದ್ರು.
ಹೀಗೆ ಲಂಡನ್ನ ವ್ಯವಸ್ಥೆಗಳನ್ನ ನೋಡಿ ಬೆರಗಾಗಿದ್ದ ಗೋಕಾಕ್ ತಮ್ಮ ಗಮನವನ್ನ ಅಲ್ಲಿನ ಜನರ ಕಡೆಗೆ ತಿರುಗಿಸ್ತಾರೆ. ಯಾಕಂದ್ರೆ ಯಾವುದೇ ನಗರದ ನಿಜವಾದ ಶಕ್ತಿ ಇರೋದು ಅದರ ಜನರಲ್ಲಿ ತಾನೇ. ಆ ನಗರದ ವೇಗ, ಆ ಚಟುವಟಿಕೆಗೆ ಕಾರಣ ಯಾರು ಅಂತ ಹುಡುಕ್ತಾ ಹೋಗ್ತಾರೆ.
ಅವರಿಗೆ ಕೂಡಲೇ ಅರ್ಥವಾದ ಒಂದು ವಿಷಯ ಅಂದ್ರೆ ಲಂಡನ್ ಜನರ ಜೀವನದ ಮೂಲಮಂತ್ರ, time, time, time is money. ಹೌದು, ಸಮಯವೇ ಹಣ. ಅಲ್ಲಿ ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಸೆಕೆಂಡ್ಗೂ ಬೆಲೆಯಿತ್ತು. ಎಲ್ಲದರಲ್ಲೂ ಒಂದು ವೇಗ, ಒಂದು ಅವಸರ ಕಾಣ್ತಿತ್ತು.
ಆದ್ರೆ ಗೋಕಾಕರಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಆಶ್ಚರ್ಯ ತಂದಿದ್ದು ಇನ್ನೊಂದು ವಿಷಯ. ಅದು ಅಲ್ಲಿನ ಮಹಿಳೆಯರು. ಅವರು ಕೆಲಸ ಮಾಡೋ ಜಾಗಗಳಲ್ಲಿ ಮುಂಚೂಣಿಯಲ್ಲಿದ್ರು. ಕ್ಲರ್ಕ್, ಟೈಪಿಸ್ಟ್, ಹೋಟೆಲ್ನಲ್ಲಿ, ಸಿನಿಮಾ ಹಾಲ್ನಲ್ಲಿ, ಹೀಗೆ ಎಲ್ ನೋಡಿದ್ರೂ ಮಹಿಳೆಯರೇ ಕೆಲಸ ಮಾಡ್ತಾ ಇದ್ರು. ಇದು ಗೋಕಾಕರಿಗೆ ಒಂದ್ ರೀತಿ ಕಲ್ಚರ್ ಶಾಕ್ ಅನ್ಬೋದು. ಯಾಕಂದ್ರೆ ಇದು ಅವರಿಗೆ ಸಂಪೂರ್ಣ ಹೊಸ ಅನುಭವ ಆಗಿತ್ತು.
ಸರಿ, ಲಂಡನ್ನ ವೇಗದ ಮಾಡರ್ನ್ ಜೀವನವನ್ನ ನೋಡಾಯ್ತು. ಈಗ ಗೋಕಾಕ್ ನಮ್ಮನ್ನ ಅದರ ಭೂತಕಾಲಕ್ಕೆ, ಅದರ ಇತಿಹಾಸದೊಳಗೆ ಕರ್ಕೊಂಡೋಗ್ತಾರೆ. ಯಾಕಂದ್ರೆ ಲಂಡನ್ನಲ್ಲಿ ಹಿಸ್ಟ್ರಿ ಅನ್ನೋದು ಬರೀ ಮ್ಯೂಸಿಯಂ ಗೋಡೆಗಳ ಮಧ್ಯೆ ಬಂದಿಯಾಗಿರ್ಲಿಲ್ಲ, ಅದು ಪ್ರತಿಯೊಂದು ಬೀದಿಯಲ್ಲೂ ಪ್ರತಿಯೊಂದು ಮೂಲೆಯಲ್ಲೂ ಜೀವಂತವಾಗಿ ಉಸಿರಾಡ್ತಿತ್ತು.
ಉದಾಹರಣೆಗೆ ಟ್ರಾಫಲ್ಗಾರ್ ಸ್ಕ್ವೇರ್ ತಗೊಳ್ಳಿ. ಅಲ್ಲಿ ನಿಂತಿರೋ ನೆಲ್ಸನ್, ವೆಲ್ಲಿಂಗ್ಟನ್ ಅವರ ಪ್ರತಿಮೆಗಳು ಅವು ಗೋಕಾಕರಿಗೆ ಕೇವಲ ಕಲ್ಲಿನ ಬೊಮ್ಮೆಗಳಾಗಿ ಕಾಣ್ಲಿಲ್ಲ, ಬದಲಿಗೆ ಆ ದೇಶದ ಗೌರವವನ್ನೇ ಕಾಯ್ತಾ ನಿಂತಿರೋ ವೀರ ಸೈನಿಕರ ಹಾಗೆ ಕಂಡವು. ಅದಕ್ಕೆ ಗೋಕಾಕ್ ಹೇಳ್ತಾರೆ, ಪ್ರತಿ ಹೆಜ್ಜೆಯೂ ಇತಿಹಾಸದ ಹೆಜ್ಜೆಗುರುತುಗಳನ್ನು ತೋರುತ್ತದೆ ಅಂತ. ಅಂದ್ರೆ ಮಧ್ಯ ಲಂಡನ್ನಲ್ಲಿ ನಡೀತಾ ಇದ್ರೆ ತಾವು ಇತಿಹಾಸದ ಪುಸ್ತಕದ ಪುಟಗಳ ಮೇಲೆಯೇ ನಡೀತಿದ್ದೀವೇನೋ ಅನ್ನೋ ಫೀಲಿಂಗ್ ಬರ್ತಿತ್ತು ಅವರಿಗೆ.
ಈ ಇಡೀ ಐತಿಹಾಸಿಕ ಪಯಣದ ಕ್ಲೈಮ್ಯಾಕ್ಸ್ ಗೋಕಾಕರ ಮನಸ್ಸನ್ನ ಅಕ್ಷರಶಃ ಕುಲುಕಿದ ಒಂದು ಜಾಗ, ಅದುವೇ Westminster Abbey.
1000 ವರ್ಷ ಯೋಚನೆ ಮಾಡಿ, ಸುಮಾರು 1000 ವರ್ಷಗಳ ಇತಿಹಾಸವನ್ನ ತನ್ನೊಳಗೆ ಇಟ್ಕೊಂಡಿರೋ ಕಟ್ಟಡ ಅದು. ಅಲ್ಲಿ ಯಾರೆಲ್ಲ ಮಲಗಿದ್ದಾರೆ? ಸಂತರು, ರಾಜರಾಣಿಯರು, ಮಹಾನ್ ಕವಿಗಳು, ಎಲ್ಲರಿಗೂ ಅದೇ ಕೊನೆಯ ವಿಶ್ರಾಂತಿ ಸ್ಥಳ. ಅದಕ್ಕೆ ಗೋಕಾಕ್ ಇದನ್ನ ಸತ್ತವರಿಗಾಗಿ ಜಗತ್ತಿನಲ್ಲಿರುವ ಅತ್ಯಂತ ಶ್ರೇಷ್ಠ ಸ್ಮಾರಕ ಅಂತ ವರ್ಣಿಸ್ತಾರೆ.
ಸಾಹಿತ್ಯದಲ್ಲಿ ಆಳವಾದ ಆಸಕ್ತಿ ಇದ್ದ ಗೋಕಾಕ್ ಆ ಬೃಹತ್ ಚರ್ಚ್ ಒಳಗೆ ಕಾಲಿಟ್ಟ ತಕ್ಷಣ ಮೊದಲು ಹುಡುಕಿದ್ದು ಒಂದೇ ಜಾಗವನ್ನ, ಅದೇ ಪೋಯೆಟ್ಸ್ ಕಾರ್ನರ್ ಅಥವಾ ಕವಿಗಳ ಮೂಲೆ. ಬರಹಗಾರರಿಗೆ ಅಂತಾನೆ ಮೀಸಲಿಟ್ಟ ಒಂದು ಪವಿತ್ರವಾದ ಜಾಗ ಅದು.
ಅಲ್ಲಿ ಅವ್ರು ನೋಡಿದ್ದೇನೋ ಗೊತ್ತಾ? ನೆಲದ ಮೇಲಿನ ಕಲ್ಲುಗಳ ಮೇಲೆ Rudyard Kipling, Thomas Hardy, Ben Jonson, John Dryden, ಅಬ್ಬಬ್ಬಾ, ಇಡೀ ಜಗತ್ತನ್ನೇ ತಮ್ಮ ಲೇಖನಿಯಿಂದ ಬದಲಾಯಿಸಿದ ಮಹಾನ್ ಸಾಹಿತಿಗಳ ಹೆಸರುಗಳು. ಅಂದ್ರೆ ತಾವು ನಡೀತಾ ಇರೋದು ಅವರ ಸಮಾಧಿಗಳ ಮೇಲೆಯೇ ಅಂತ ಗೊತ್ತಾದಾಗ ಒಂದು ಕ್ಷಣ ಮೈ ರೋಮಾಂಚನವಾಯಿತು ಗೋಕಾಕರಿಗೆ.
ಅದರಲ್ಲೂ ತಮ್ಮ ಕಾಲು ಕೆಳಗಿನ ಒಂದು ಕಲ್ಲಿನ ಮೇಲೆ ಓ ರೇರ್ ಬೆನ್ ಜಾನ್ಸನ್ ಅಂತ ಬರ್ದಿರೋದನ್ನ ಓದಿದಾಗ ಅವರಿಗೆ ಶಾಕ್ ಆಯ್ತು. ಏನು, ಅಷ್ಟು ದೊಡ್ಡ ನಾಟಕಕಾರನ ಸಮಾಧಿ ಮೇಲೆ ನಾನ್ ನಿಂತಿದ್ದೀನಾ ಅಂತ. ಆ ಒಂದು ಕ್ಷಣದಲ್ಲಿ ಇತಿಹಾಸ ಅನ್ನೋದು ಪುಸ್ತಕದ ವಿಷಯವಾಗಿ ಉಳಿಲಿಲ್ಲ, ಅದು ಅತ್ಯಂತ ಪರ್ಸನಲ್ ಅನುಭವವಾಗಿ ಬದಲಾಯಿತು.
ಆದ್ರೆ ನೋಡಿ, ಆ ಒಂದು ಕ್ಷಣದ ಆಶ್ಚರ್ಯ, ಆ ರೋಮಾಂಚನ ನಿಧಾನವಾಗಿ ಒಂದು ದೊಡ್ಡ ಫಿಲಾಸಫಿಗೆ ಜಾಗ ಮಾಡ್ಕೊಡ್ತು. ಗೋಕಾಕ್ರ ಮನಸ್ಸಲ್ಲಿ ಒಂದು ಯೋಚನೆ ಬಂತು. ಎಲ್ಲಿ ಕಾಲಿಟ್ರೇನೋ ಎಲ್ಲವೂ ಒಂದೇ ಅಲ್ವಾ, ಕೊನೆಗೆ ಎಲ್ಲರೂ ಮಣ್ಣು, ಬರೀ ಮಣ್ಣು ಅಂತ. ಎಂಥ ದೊಡ್ಡ ಮಾತು! ಕಾಲದ ಮುಂದೆ ಯಾರೇ ಆಗ್ಲಿ, ಎಷ್ಟೇ ದೊಡ್ಡವರೇ ಆಗ್ಲಿ, ಎಲ್ಲರೂ ಸಮಾನರು.
ತಮ್ಮ ಇಡೀ ಲಂಡನ್ ಅನುಭವವನ್ನ ನೆನ್ಪಿಸ್ಕೊಂಡಾಗ ಗೋಕಾಕ್ರಿಗೆ ಫ್ರಾನ್ಸಿಸ್ ಬೇಕನ್ ಹೇಳಿದ ಮಾತು ಜ್ಞಾಪಕಕ್ಕೆ ಬರುತ್ತೆ, ಯುವಕರ ಪಾಲಿಗೆ ಪ್ರಯಾಣ ಅನ್ನೋದು ಶಿಕ್ಷಣದ ಒಂದು ಭಾಗ ಅಂತ. ನಿಜಕ್ಕೂ ತಮ್ಮ ಈ ಸಣ್ಣ ಪ್ರವಾಸ ತಮ್ಗೆ ಎಷ್ಟು ದೊಡ್ಡ ಪಾಠ ಕಲ್ಸಿದೆ ಅಂತ ಅವಾಗ ಅರಿವಾಗತ್ತೆ.
ಅದೇ ರೀತಿ ಶೇಕ್ಸ್ಪಿಯರ್ನ ಇನ್ನೊಂದು ಮಾತು ಅವ್ರಿಗೆ ನೆನ್ಪಾಗುತ್ತೆ, ಮನೆಯಲ್ಲೇ ಕೂತ ಯುವಕನ ಬುದ್ಧಿ ಮನೆಯಷ್ಟೇ ಇರುತ್ತೆ ಅಂತ. ಅಂದ್ರೆ ನಮ್ಮ ಜ್ಞಾನ, ನಮ್ಮ ಯೋಚನಾ ದೃಷ್ಟಿ ವಿಸ್ತಾರವಾಗಬೇಕು ಅಂದ್ರೆ ನಾವು ಮನೆಯಿಂದ ಹೊರಗೆ ಕಾಲಿಡ್ಲೇಬೇಕು. ಈ ಲಂಡನ್ ಪ್ರಯಾಣ ಆ ಮಾತನ್ನ 100ಕ್ಕೆ 100ರಷ್ಟು ಸತ್ಯ ಅಂತ ಗೋಕಾಕರಿಗೆ ತೋರ್ಸ್ಕೊಡ್ತು.
ಸೊ ಕೊನೆಯದಾಗಿ ಹೇಳೋದಾದ್ರೆ, ಗೋಕಾಕರ ಲಂಡನ್ ಪಯಣ ಕೇವಲ ಒಂದು ಊರು ಸುತ್ತಾಡಿದ್ದಲ್ಲ, ಅದೊಂದು ಇತಿಹಾಸದೊಳಗೆ, ಒಂದು ಹೊಸ ಸಂಸ್ಕೃತಿಯೊಳಗೆ ಹಾಗೂ ಮುಖ್ಯವಾಗಿ ತಮ್ಮೊಳಗೆ ಮಾಡಿಕೊಂಡ ಒಂದು ಯಾತ್ರೆ. ಇದು ನಮ್ಮೆಲ್ಲರನ್ನೂ ಒಂದು ಪ್ರಶ್ನೆ ಕೇಳುವಂತೆ ಮಾಡುತ್ತೆ. ಗೋಕಾಕರಿಗೆ ಲಂಡನ್ ಪ್ರಯಾಣ ಅವರ ಪ್ರಪಂಚವನ್ನು ವಿಸ್ತರಿಸಿತು. ಹಾಗಿದ್ರೆ ನಮ್ಮ ಪ್ರಪಂಚವನ್ನು ವಿಸ್ತರಿಸುವ, ನಮ್ಮ ಯೋಚನೆಯನ್ನು ಬದಲಾಯಿಸುವ ಆ ಪಯಣ ಅದು ಯಾವುದಾಗಿರಬಹುದು?